ಎಲ್ಲರಿಗೂ ನಮಸ್ಕಾರ. ಬಸವಣ್ಣನವರ ವಚನಗಳ ಆಧ್ಯಾತ್ಮಿಕ ಅಂತರಾರ್ಥ ಇದರ ಅಡಿಯಲ್ಲಿ ಈ ದಿನದ ವಚನವನ್ನು ಕೇಳೋಣ. ಮೂಢನಂಬಿಕೆ. ಮೂಢನಂಬಿಕೆಗೆ ಸಂಬಂಧಿಸಿದಂತಹ ವಚನ ಹೀಗಿದೆ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ. ನಾಲ್ಕೇ ಸಾಲುಗಳು. ಈ ನಾಲ್ಕು ಸಾಲುಗಳಲ್ಲಿ ಎಷ್ಟು ಅರ್ಥ ಅಡಕವಾಗಿದೆ ಅಂತಂದರೆ, ನಾವೆಲ್ಲರೂ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ವೈಜ್ಞಾನಿಕತೆಯ ಬಗ್ಗೆ ಅರಿವಿದ್ರೂ ಸಹ ನಮ್ಮ ಇಂದಿನ ಜನಾಂಗದವರು ಅಥವಾ ಇಂದಿನ ಹಿರಿಯ ತಲೆಮಾರಿನವರು ಹಾಕಿಕೊಟ್ಟಿರ್ತಕ್ಕಂತಹ ಎಷ್ಟೋ ನಂಬಿಕೆಗಳನ್ನು ನಂಬುತ್ತಾ ಬರ್ತಾ ಇದ್ದೇವೆ. ಅದರಲ್ಲಿ ಕೆಲವೊಂದು ನಂಬಿಕೆಗಳಲ್ಲಿ ವೈಜ್ಞಾನಿಕವಾದ ಅರ್ಥ ಇದೆ, ಸತ್ಯ ಇದೆ. ಆದರೆ ಕೆಲವೊಂದು ಮೂಢನಂಬಿಕೆಗಳಿದೆಯಲ್ಲ, ಆ ಮೂಢನಂಬಿಕೆಗಳಿಂದ ನಾವು ನಮ್ಮಲ್ಲಿರ್ತಕ್ಕಂಥ ನಿಜವಾದಂತಹ ದೈವತ್ವವನ್ನು ಮರಿತಾ ಎಲ್ಲೋ ಒಂದು ಅನಾಗರಿಕತೆ ಕಡೆಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಮೊದಲನೇ ಸಾಲಿನಲ್ಲಿ ಹೇಳ್ತಾರೆ, ನೀರ ಕಂಡಲ್ಲಿ ಮುಳುಗುವರಯ್ಯ. ಅಂದರೆ ನಾವೆಲ್ಲ ನದಿ ಸ್ನಾನಗಳು, ಎಷ್ಟೋ ಪುಣ್ಯ ಸ್ನಾನಗಳನ್ನು ಮಾಡ್ತೇವೆ. ಖಂಡಿತವಾಗ್ಲೂ ಅದರಲ್ಲಿ ಶಕ್ತಿ ಇದೆ, ಇಲ್ಲ ಅಂತ ಹೇಳೋದಿಕ್ಕಾಗೋದಿಲ್ಲ. ಮರವ ಕಂಡಲ್ಲಿ ಸುತ್ತುವರಯ್ಯ. ಮರವನ್ನು ಅಂದರೆ ಉದಾಹರಣೆಗೆ ನಾವು ಅರಳಿ ಕಟ್ಟೆಗೆ ಹೋಗ್ತೇವೆ, ಅಶ್ವತ್ಥ ಕಟ್ಟೆಗೆ ಹೋಗಿ ಅಲ್ಲಿ ಮರವನ್ನೆಲ್ಲ ಸುತ್ತಾಕ್ತೇವೆ. ಅಲ್ಲಿ ಯಾಕೆ ಸುತ್ತಾಕ್ತೇವೆ ಅಂತಂದರೆ ಅದಕ್ಕೆ ಒಂದು ವೈಜ್ಞಾನಿಕ ಕಾರಣ. ಆ ಎಲೆಗಳಲ್ಲಿ ಆಕ್ಸಿಜನ್ ಪ್ರಮಾಣ ಅಧಿಕವಾಗಿರುತ್ತೆ, ಆಗ ನಾವು ಲವಲವಿಕೆಯಿಂದ ಇರ್ತೇವೆ. ಇವೆಲ್ಲವೂ ಸತ್ಯ. ಆದರೆ ಕೆಲವೊಂದು ಮೂಢನಂಬಿಕೆಗಳಿದ್ದಾವೆ ಇದರ ಜೊತೆಗೆ. ಮೂರನೇ ಸಾಲಿನಲ್ಲಿ ಹೇಳ್ತಾರೆ, ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು ನಿಮ್ಮನ ಹೇಗೆ ಬಲ್ಲವರು. ಅಂದರೆ ನೀರೊಳಗಡೆ ಮುಳುಗ್ತಾರೆ, ಒಣಗೋಗ್ತಕ್ಕಂತಹ ಮರಕ್ಕೆ ಸುತ್ತಾಕ್ತಾರೆ. ಇವ್ಯಾವುದು ಶಾಶ್ವತ ಅಲ್ಲ. ಆದರೆ ಬಸವಣ್ಣನವರು ನಮ್ಮೆಲ್ಲರಿಗೂ ಒಂದು ಶಾಶ್ವತವಾದಂತಹ ಸತ್ಯವನ್ನು ತಿಳಿಸ್ಕೊಟ್ಟಿದ್ದಾರೆ. ಅದು ಏನಂದರೆ, ನಿನ್ನಲ್ಲಿಯೇ ದೇವರಿದ್ದಾನೆ. ನಮ್ಮೆಲ್ಲರಿಗೂ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ಯಾಕೆ ಇಷ್ಟಲಿಂಗವನ್ನು ಕೊಟ್ಟರು ಅಂತಂದರೆ, ನೀನು ಎಲ್ಲೋ ಗುಡಿಗೋಪುರಗಳಿಗೆ ಅಥವಾ ಹೊರಗಡೆ ಹೋಗಿ ನೀನು ದೇವರನ್ನು ಹುಡುಕಾಟ ಮಾಡಬೇಡ.
ನಿನ್ನಲ್ಲಿಯೇ ದೇವರಿದ್ದಾನೆ, ಆ ದೇವರನ್ನು ಅರ್ಥಕೊಳ್ತಕ್ಕಂಥ ಪ್ರಯತ್ನ ಮಾಡು. ಅದಕ್ಕೆ ಈ ಇಷ್ಟಲಿಂಗ ಪೂಜೆಯನ್ನು ನಮ್ಮ ಬಸವಣ್ಣನವರು ನಮ್ಮ ಎಲ್ಲ ಜನಾಂಗದವರಿಗೂ ಪರಿಚಯ ಮಾಡಿಕೊಟ್ರು. ಆದರೂ ನಮ್ಮ ಜನ ಏನು ಮಾಡ್ತಿದ್ದಾರೆ, ಒಣಗೋಗುವಂಥ ಮರಕ್ಕೆ ಸುತ್ತ ಹಾಕ್ತಾರೆ, ಬತ್ತಿ ಹೋಗುವಂಥ ನೀರಿಗೆ ಮುಳುಗ್ತಾರೆ. ಅದು ಸರಿ, ಆದರೆ ನಮ್ಮಲ್ಲೇ ಇರ್ತಕ್ಕಂಥ ಒಂದು ಶುದ್ಧವಾದ ಚೈತನ್ಯ, ಶುದ್ಧವಾದಂತಹ ವಸ್ತು ಒಂದಿದೆ. ಅದು ಯಾವುದು ಅಂದರೆ ಆತ್ಮ. ಆ ಆತ್ಮವನ್ನು ಅರ್ಥಕೊಳ್ಳುವಂಥ ಪ್ರಯತ್ನ ಒಬ್ಬರೂ ಮಾಡ್ತಾ ಇಲ್ಲ. ಎಷ್ಟೋ ಮೂಢನಂಬಿಕೆಗಳನ್ನು ಇಟ್ಕೊಂಡಿದ್ದಾರೆ ಈಗಲೂ ಸಹ. ಬೆಕ್ಕು ಅಡ್ಡ ಬಂದರೆ, ಕಾಗೆ ಅಡ್ಡ ಬಂದರೆ, ಕನ್ನಡಿ ಒಡೆದೋದ್ರೆ ಇವೆಲ್ಲವೂ ಅಪಶಕುನ. ಖಂಡಿತವಾಗ್ಲೂ ಇದು ಯಾವುದೂ ಅಪಶಕುನಗಳಲ್ಲ, ಎಲ್ಲವನ್ನ ನಾವು ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥದ್ದು. ನಾವು ನಾನು ಒಂದಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಏನು ಹೇಗೆ ನಮ್ಮ ದಿನನಿತ್ಯದ ಕ್ರಿಯೆಗಳು ಸಾಗ್ತವೆ, ನನ್ನ ಜೀವನದಲ್ಲಿ ಘಟನೆಗಳು ನಡೆಯುತ್ತೆ, ನೀನು ಅಂದ್ಕೊಂಡಿದ್ದ ರಿಯಾಲಿಟಿ ಆಗ್ತಾ ಹೋಗುತ್ತೆ. ಯಾಕೆ ಅಂತಂದರೆ ನಾವು ಆ ವಿಷಯವನ್ನು ಅಷ್ಟು ಆಳವಾಗಿ ನಂಬಿಬಿಟ್ಟಿರ್ತೀವಿ. ಆಗ ನನ್ನ ಸುಪ್ತ ಪ್ರಜ್ಞಾ ಮನಸ್ಸು ಕೂಡ ಅದನ್ನು ನಂಬಿ ನಿಜ ಸ್ಥಿತಿಗೆ ತರುತ್ತೆ. ಅದಕ್ಕೆ ಹೇಳ್ತೇವೆ, ನಿನ್ನ ಮನೆಯ ವಾಸ್ತುವನ್ನೆಲ್ಲ ಮನಸ್ಸಿನ ವಾಸ್ತುವನ್ನು ಬದಲಾಯಿಸ್ಕೋ, ಆಗ ಖಂಡಿತವಾಗ್ಲೂ ಖುಷಿಯಾಗಿರಬಹುದು. ಮೂಢನಂಬಿಕೆ ಅಂತ ಬಂದಿದ್ದಕ್ಕೆ ಈ ಉದಾಹರಣೆಯನ್ನು ಕೊಟ್ಟೆ. ಈಗಲೂ ಸಹ ಎಷ್ಟೋ ಮೂಢನಂಬಿಕೆಗಳನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಖಂಡಿತ ಇವೆಲ್ಲ ತಪ್ಪು. ಯಾವ ಬೆಕ್ಕಾಗಲಿ, ಯಾವ ಕಾಗೆ ಆಗಲಿ, ಯಾವುದೇ ಮನುಷ್ಯ ಆಗಲಿ ಅಡ್ಡ ಬಂದರೆ ಅದು ಅಪಶಕುನನೂ ಅಲ್ಲ, ಶುಭ ಶಕುನನೂ ಅಲ್ಲ, ಸಹಜವಾದಂತಹ ಪ್ರಕ್ರಿಯೆ ಅಷ್ಟೆ. ಈಗ ಕನ್ನಡಿ ಒಡೆದೋಯ್ತು ಅಂದರೆ ಕೈ ಜಾರಿ ಕೆಳಗಡೆ ಬೀಳ್ತು. ಬೆಕ್ಕು ಆ ಕಡೆಯಿಂದ ಈ ಕಡೆಗೆ ಬಂತಂದರೆ ಅದು ಓಡಾಡ್ತಾ ಇದೆ, ನಮ್ಮ ಥರನೇ ಅದು ಒಂದು ಜೀವಿ. ಕಾಗೆ ಆರ್ತಿದೆ ಅಂತಂದರೆ ಅದು ಸಹ ನಮ್ಮ ಥರನೇ ಒಂದು ಪಕ್ಷಿ. ಅವೆಲ್ಲದಕ್ಕೂ ಸ್ವತಂತ್ರ ಇದೆ ತನ್ನಷ್ಟಕ್ಕೆ ತಾನು ಹಾರಾಡೋದಕ್ಕೆ, ಓಡಾಡೋದಕ್ಕೆ. ಅದನ್ನು ಯಾಕೆ ನಾವು ಅಪಶಕುನ ಅಂತ ತಗೋಬೇಕು? ನಾವು ಯಾವಾಗ ಇವೆಲ್ಲವನ್ನು ಅಪಶಕುನ ಅಂತ ಆಳವಾಗಿ ನಂಬ್ತೇವೆ, ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ, ಆ ದಿನ ಖಂಡಿತ ನಿಮಗೆ ಒಂದು ಎಡವಟ್ಟು ಹಾಗೇ ಆಗುತ್ತೆ. ಅದರಿಂದ ತೊಂದರೆಯನ್ನು ಅನುಭವಿಸೇ ಅನುಭವಿಸ್ತೀರ. ಯಾವಾಗ ನೀವು ಇದೆಲ್ಲವನ್ನು ಕಾಮನ್, ಇದು ಸರ್ವಸಾಮಾನ್ಯವಾದಂಥ ಒಂದು ಕ್ರಿಯೆ ಅಂತ ಬಿಟ್ಟು ಮುಂದೆ ಹೋಗ್ತಾ ಇರ್ತೀರಾ, ಆಗ ನಿಮ್ಮ ಜೀವನದಲ್ಲಿ ಏನೂ ಆಗೋದಿಲ್ಲ.
ಯಾವ ಮೂಢನಂಬಿಕೆಗಳಿಗೂ ಬಲಿಯಾಗದಿರಿ ಅಂತ ಹೇಳ್ತಾ ವಚನವನ್ನು ಮತ್ತೆ ಹೇಳ್ತೇನೆ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ. ಧನ್ಯವಾದಗಳು.